ಸರಿಗಮಪ ತುಂಬ ಅದು ಅದ್ರ ಥರ ನನ್ನ ಲೈಫಲ್ಲಿ ಇನ್ನು ಯಾವ ಶೋ ಬಂದರು ಅಥವಾ ಯಾರು ಬಂದರು, ಯಾವುದೇ ವ್ಯಕ್ತಿ ಬಂದರು ಫಸ್ಟ್ ಫಸ್ಟೇ. ಬೆಂಗಳೂರಲ್ಲಿ ಏನೂ ಇಲ್ದಿರೋನು ಬಂದು ಎಲ್ಲೋ ಒಂದು ಕಡೆ ಸ್ನಾನ ಮಾಡಿಕೊಂಡು, ರೋಡಲ್ಲಿ ಸ್ನಾನ ಮಾಡ್ಕೊಂಡು ಬಂದುಬಿಟ್ಟು, ಅಂದರೆ ನಮ್ಮ ಹಬ್ಬ ನಾಡಿ ಸ್ಟುಡಿಯೋಗೆ ಬಂದಾಗ ಅಲ್ಲೇ ರೂಮ್ ಇರಲಿಲ್ಲ ನನಗೆ, ಅಂದರೆ ಎಲ್ಲಿ ಹೋಗ್ಲಿ ಅಂತ ಗೊತ್ತಿಲ್ಲ. ಆಮೇಲೆ ರೂಮ್ ಕೊಟ್ಟರು. ಫಸ್ಟಿಗೆ ನಾವು ಸ್ಟಾರ್ಟಿಂಗ್ ಬಂದಾಗ ಆಡಿಷನ್ಗೆ ಬಂದಿರ್ತೀವಲ್ಲ, ಅಲ್ಲೇ ಎಲ್ಲೋ ಸ್ನಾನ ಮಾಡ್ಕೊಂಡು, ಹೊರಗಡೆ ಸ್ನಾನ ಮಾಡ್ಕೊಂಡು ವಾಶ್ರೂಮಲ್ಲಿ ಅಲ್ಲೇ ಒಂದಿನ ಇದ್ಬಿಟ್ಟು ಇದು ಮಾಡಿದೆ. ಬಟ್ ಇವತ್ತು ಮಲ್ಕೊಳ್ಳೋಕೆ ಒಳ್ಳೆ ಮನೆ ಇದೆ, ಮೂರೊತ್ತು ಊಟ ಇದೆ, ಎಲ್ಲ ಥರನೂ ದೇವ್ರು ಚೆನ್ನಾಗಿಟ್ಟಿದ್ದಾರೆ. ಯಾರಾದರೂ ಒಂದು ಮೂರು ಜನ ಬಂದರು ಅವ್ರಿಗೆ ಒಂದು ಮೂರು ಹೊತ್ತು ಮೂರೊತ್ತು ಊಟ ಹಾಕೊಳ್ಳೋಷ್ಟಿದೆ ಅಂದರೆ ಅದೆಲ್ಲ ಕಾರಣ ಸರಿಗಮಪ. ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕರೆಯೋದು ಅಮ್ಮುನೇ ಅಂತ. ಹ್ಮ್ ಅಮೃತ
ಹ್ಮ್ ನನ್ ಪೆಟ್ ನೇಮೇ ಅಮ್ಮು ಅಲ್ಲ, ಸೊ
ಇವರೇ ನಾಮಕರಣ ಮಾಡಿರೋದು ಅಮ್ಮು ಅಂತ.
ಅವ್ರ ಮನೇಲಿ ಅಮ್ಮು ಅಂತಿದ್ರು, ಬಟ್
ಇಲ್ಲ, ನಮ್ಮ ಮನೇಲಿ ಅಮ್ಮು ಯೂಶಲಿ
ಓಕೆ
ಹೊರಗಡೆ ಯಾರು ಅಮ್ಮು ಅಂತಿರ್ಲಿಲ್ಲ.
ಆಚೆ ಯಾರಿಗೂ ಗೊತ್ತಿರಲಿಲ್ಲ, ಬಟ್ ಕ್ಲೋಸ್ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಎಲ್ಲ ಅಮ್ಮು ಅಂತಾನೆ ಕರೆಯೋದಲ್ಲ, ಅದರಿಂದ.
ಓಕೆ ಸೊ ಈಗ ನೀವು ಸಾರೆಗಮಪ ಅಲ್ಲಿ ಇದ್ದಾಗ ನಾವು ನಿಮ್ಮ ಜೊತೆ, I mean ನಿಮ್ಮನ್ನ ನೋಡ್ತಾ ಇದ್ದಾಗ ನೀವು ಹೇಳ್ತಾ ಇದ್ರಿ, ಆ ಊರಿಂದ ಇಲ್ಲಿ ಬಂದು ಸೆಟ್ ಆಗೋದು ಎಷ್ಟು ಕಷ್ಟ ಆಗತ್ತೆ, ಅಂತಹ ಒಂದು ಸಿಚುವೇಶನ್ ಯಾವ ತರ ಫೇಸ್ ಮಾಡ್ಬೇಕಾಗತ್ತೆ ಅನ್ನೋದೆಲ್ಲ ನೀವು ಹೇಳ್ಕೊಂಡಿದ್ರಿ.
ಈ ಕಡೆ ಬರ್ಬೇಕಂತ ಈ ಕಡೆ ಆ ಕಡೆ ಹೋಗ್ತಾನೆ ಇಲ್ಲ.
ಸೊ ಇವಾಗ ನೋಡ್ತಾ ಹೋದ್ರೆ ಸೆಟ್ ಆಗಿದ್ಯಾ ಬೆಂಗಳೂರು? ಈ ವೆದರು, ಈ ಅಟ್ಮಾಸ್ಫಿಯರು, ಇಲ್ಲಿ ಜನಗಳು, ಇಲ್ಲಿಯ ಒಂದಿಷ್ಟು ನ- ರೀ- ನಡತೆಗಳು, ರೀತಿಗಳು ಎಲ್ಲ?
ಇಲ್ಲ ಮ್ಯಾಮ್, ತುಂಬ ಅಂದರೆ ತುಂಬ ಸೆಟ್ ಆಗಿದೆ ಬೆಂಗಳೂರು. ಯಾವತ್ತೂ ಹುಟ್ಟಿದೂರು ಯಾವತ್ತೂ ಚಂದನೇ, ಅದು ಯಾವತ್ತೂ ನಮ್ಗೆ ಗ್ರೇಟೆ. ಬಟ್ ಬೆಂಗಳೂರು ತುಂಬ ಸೆಟ್ ಆಗಿದೆ. ಬದುಕಕ್ಕೆ ನೆಲೆ ಕೊಟ್ಟಿದೆ, ಅನ್ನ ಕೊಟ್ಟಿದೆ, ನೀರು ಕೊಟ್ಟಿದೆ, ಇಲ್ಲಿ ಜನ ಪ್ರೀತಿ ಕೊಟ್ಟಿದೆ. ಬೆಂಗಳೂರು ಅಂದರೆ ಬೆಂಗಳೂರು ಅಂದರೆ ಒಂಥರ ತಾಯಿ ಥರ. ಯಾರೇ ಬಂದರೂ ಅವ್ರನ್ನ ಸಾಕೊಂಡು ಮಡಿಲಲ್ಲಿ ಹಾಕೊಂಡು ಮಕ್ಕಳ ಥರ ನೋಡುತ್ತೆ ಬೆಂಗಳೂರು. ಯಾಕಂದರೆ ನಮ್ಮೂರು ಇಲ್ಲಿಂದ ಸಿಕ್ಸ್ ಹಂಡ್ರೆಡ್ ಇಷ್ಟು ಆರುನೂರು ಆರುನೂರ ಐವತ್ತು ಕಿಲೋಮೀಟ್ರು. ಎಷ್ಟೋ ಜನ ನಮ್ಮೂರ ಕಡೆಯವರೇ, ನಮ್ಮ ಫ್ರೆಂಡ್ಸೇ, ನಮ್ಮ ಎಷ್ಟು ಕಸಿನ್ ಕಡೆಯವರು, ತುಂಬ ತುಂಬ ಇಡೀ ಊರಿಂದ, ನಮ್ಮ ಕರ್ನಾಟಕದಿಂದ ಬಿಡಿ, ಬೇರೆ ಬೇರೆ ರಾಜ್ಯದಿಂದ ಬಂದವ್ರು ನಮ್ಮ ಬೆಂಗಳೂರು ಅಷ್ಟೇ ಚೆನ್ನಾಗಿ ಸಾಕ್ತಿದೆ. ಸೊ ಯಾರೇ ಬಂದ್ರೂ ನಮ್ಮ ಬೆಂಗಳೂರಲ್ಲಿ ದುಡ್ಕೊಂಡು ತಿಂದರೆ ಅವನು ಇಲ್ಲಿ ತುಂಬ ಒಳ್ಳೆ ವ್ಯಕ್ತಿಯಾಗಿ ಮುಂದೆ ಬರ್ತಾನಂತ ಬೆಂಗಳೂರು ಯಾವತ್ತೂ ಹೆಸರಿದೆ ಕೆಲ್ಸಕ್ಕೆ ಕೊಡೋಕ್ಕೆ ನಮ್ಮ ಬೆಂಗಳೂರು ಮುಂದೆ ಯಾವತ್ತು. ಸೊ ಇವಾಗ ತುಂಬ ಸೆಟ್ ಆಗಿದೆ. ಒಂಥರ ಬೆಂಗಳೂರು ನನ್ನೂರು ಅನ್ನೋ ಫೀಲ್ ಆಗ್ತಿದೆ. ನಾನು ಇರೋ ಏರಿಯಾ ಇಲ್ಲಿ ಇನ್ನೊಂದು ನನಗೆ ಅರ್ಜುನ್ ಸರ್ ಸಿಕ್ಕರು, ಒಂಥರ ತಂದೆ ಥರ ಅವ್ರು ನನಗೆ, ತಂದೆ ಥರ ಅಣ್ಣನ ಥರ, ಗಾಡ್ ಫಾದರ್ ಎಲ್ಲ ಅವರು. ಸೊ ಅವ್ರ ಜೊತೆ ಕೂಡಿದ್ಮೇಲೆ ಸೊ ಎಲ್ಲರೂ ಪರಿಚಯ ಆಯಿತು, ಒಡನಾಟಗಳು ಬೆಳೀತು, ಸ್ವಲ್ಪ ಆ ಕಡೆ ಈ ಕಡೆ ಜನ ಪರಿಚಯ ಆದರು. ಆವಾಗ ಓಕೆ ನಮ್ಮೂರು, ನಮ್ಮೂರಲ್ಲಿದ್ದರೆ ಹೇಗಿರ್ತೀವಿ, ಒಂದು ಕಾಲ್ ಹಾಕಿ ಫ್ರೆಂಡ್ಸಿಗೆ ಬಾರೋ ಎಲ್ಲಿದೆಯಾ, ಅಲ್ಲೂ ಹಾಗೆ ಇರ್ತಿದ್ವಿ. ಆವಾಗ ಏನೂ ಇರಲಿಲ್ಲ, ಇವಾಗ ಸ್ವಲ್ಪ ಇದೆ, ದೇವ್ರು ಕೊಟ್ಟಿದ್ದಾನೆ. ಬಟ್ ಅವಾಗಿನಕಿನ್ನ ವೆಂಕಿನ ಲೈಫ್ ತುಂಬ ಡಿಫ್ರೆಂಟ್ ಇದೆ. ಬಟ್ ಬೆಂಗಳೂರಿಗೆ ಯಾವತ್ತಿದ್ರು ನಾನಲ್ಲ, ಇಲ್ಲಿ ಬೆಂಗಳೂರು ನಂಬ್ಕೊಂಡು ಬಂದವರು ಯಾವತ್ತೂ ಋಣಿ ಆಗೇ ಇರಲೇಬೇಕು, ಋಣಿ ಆಗಲೇಬೇಕು. ಯಾಕಂದರೆ ಬೆಂಗಳೂರು ಅಷ್ಟೆಲ್ಲ ಎಲ್ಲರಿಗೂ ಯಾವುದೇ ಒಂದು ಸ್ಕೂಲಲ್ಲಿ ಫೇಲ್ ಆದ್ವಾ ಏನು ಮಾಡೋದು? ಓಕೆ, ಬೆಂಗಳೂರು ಕೆಲಸ ಮಾಡೋದು.
ಬೆಂಗಳೂರಿಗೆ ಬರೋದು.
<laughs>
ಅಥವಾ ಯಾರೋ ಡ್ರೈವಿಂಗ್ ಮಾಡಬೇಕಾ, ಊರಲ್ಲಿ ಕೆಲಸ ಸಿಗ್ಲಿಲ್ವಾ, ಏನು ಮಾಡೋದು? ಬೆಂಗಳೂರಿಗೆ ಬಂದು ಡ್ರೈವಿಂಗ್.
ಬೆಂಗಳೂರು ಬರ್ಬೇಕು.
ಎಲ್ಲದಕ್ಕೂ ಕೆಲಸ. ಯಾರೋ ಇಂಜಿನಿಯರಿಂಗ್ ಏನೋ ಮುಗಿಸಿದ್ರಾ, ಕೆಲಸ ಅವ್ರಿಗೆ ಕಂಪ್ನಿ ಇಲ್ಲಿ ಬೆಂಗಳೂರು, I T company, ಎಲ್ಲದಕ್ಕೂ ಬೆಂಗಳೂರು.
Bengaluru ಬರ್ಬೇಕು.
ಯಾಕಂದರೆ ಅದೇ ಇಲ್ಲಿ ನಿಯತ್ತಾಗಿ ಒಳ್ಳೆ ಏನು ಆ ಕಡೆ ಈ ಕಡೆ ನಮ್ಮ ಮೈಂಡ್ಗಳು ಇದು ಮಾಡ್ದಿರನ ಸ್ಟ್ರೇಟಾಗಿ ಹೋದರೆ ನಮ್ಮ ನಮ್ಮ ಜೀವನ ತುಂಬ ದೊಡ್ಡದಾಗಿ ಬೆಳೆದು ನಾವೇ ಒಂದು ನೂರು ಜನಕ್ಕೆ ಸಾಕಷ್ಟು ಮಾಡಿಕೊಡುತ್ತೆ ಬೆಂಗಳೂರು.
ನಮ್ ಗೋಲ್ ಇಟ್ಕೊಂಡು ಹೋದ್ರೆ.
ಇಲ್ಲ ನಾವು ಆ ಕಡೆ ಈ ಕಡೆ ಜೋಲಿ ಹೊಡೆದ್ವಿ ಅಂದರೆ ಹ್ಮ್ ಹಾಕೊಂಡು ಬಂದಿರೋ ಪ್ಯಾಂಟು ಶರ್ಟು ಕೂಡ ಇರಲ್ಲ, ಹಂಗೆ ವಾಪಸ್ ಹೋಗ್ಬೇಕಾಗುತ್ತೆ.
ಹ್ಮ್ ಹ್ಮ್
ಅದಂತೂ ನಿಜ.
ಸೊ ಅದು ನಮ್ ಕೈಲಿರತ್ತೆ, ನಾವ್ ಹೆಂಗ್ ಯೂಸ್ ಮಾಡ್ಕೊಳ್ತೀವಿ, ಯುಟಿಲೈಸ್
ಅದ್ ನಿಜ. ಹೌದು.
ಹ್ಮ್ ಅದು ನಿಜ. ಹಾ, ಬಟ್ ಇಲ್ಲ, ನನ್ಗೆ ಆ ಥರ ಆಗಿಲ್ಲ.
ಮಾಡ್ಕೊಳ್ತೀವಿ ಅನ್ನೋದನ್ನ.
ಮೈ ತುಂಬ ಬಟ್ಟೆ ಹಾಕೊಳ್ಳೋಷ್ಟು ಬೆಳೆದಿದ್ದೀನಿ ಇವಾಗ. Thank you. ಹಾಂ
ಸೊ ಸರಿಗಮಪ ಆದ್ಮೇಲೆ ನಿಮ್ಗೆ ಈ ರಿಯಾಲಿಟಿ ಶೋ ಸಿಕ್ತು. ಸೊ ಎಷ್ಟು ಮಟ್ಟಿಗೆ ನಿಮ್ಮ ಲೈಫಲ್ಲಿ ಚೇಂಜ್ ಆಯ್ತು ಈ ಎರಡು ರಿಯಾಲಿಟಿ ಶೋಗಳಿಂದ ಅಂತ?
ಮ್ಯಾಮ್, ಸರಿಗಮಪ ತುಂಬ ಅದು ಅದ್ರ ಥರ ನನ್ನ ಲೈಫಲ್ಲಿ ಇನ್ನು ಯಾವ ಶೋ ಬಂದರು ಅಥವಾ ಯಾರು ಬಂದರು ಯಾವುದೇ ವ್ಯಕ್ತಿ ಬಂದರು ಫಸ್ಟ್ ಫಸ್ಟೇ. ಅಂದರೆ ಏನೂ ಇಲ್ದಿರೋ ವ್ಯಕ್ತಿ ನಾನು ಇವತ್ತಿಗೂ ನನ್ನ ಮನೇಲಿ ನಾನು ಮಲ್ಕೊಂಡ್ರೆ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಏನೂ ಇಲ್ದಿರೋನು ಬಂದು ಎಲ್ಲೋ ಒಂದು ಕಡೆ ಸ್ನಾನ ಮಾಡಿಕೊಂಡು ರೋಡಲ್ಲಿ ಸ್ನಾನ ಮಾಡ್ಕೊಂಡು ಬಂದುಬಿಟ್ಟು, ಅಂದರೆ ನಮ್ಮ ಹಬ್ಬ ನಾಡು ಸ್ಟುಡಿಯೋಗೆ ಬಂದಾಗ ಅಲ್ಲೇ ರೂಮ್ ಇರಲಿಲ್ಲ ನನಗೆ, ಅಂದರೆ ಎಲ್ಲಿ ಹೋಗ್ಲಿ ಅಂತ ಗೊತ್ತಿಲ್ಲ. ಆಮೇಲೆ ರೂಮ್ ಕೊಟ್ಟರು. ಫಸ್ಟಿಗೆ ನಾವು ಸ್ಟಾರ್ಟಿಂಗ್ ಬಂದಾಗ ಆಡಿಷನ್ಗೆ ಬಂದಿರ್ತೀವಲ್ಲ, ಅಲ್ಲೇ ಎಲ್ಲೋ ಸ್ನಾನ ಮಾಡ್ಕೊಂಡು ಹೊರಗಡೆ ಸ್ನಾನ ಮಾಡ್ಕೊಂಡು ವಾಶ್ರೂಮಲ್ಲಿ ಅಲ್ಲೇ ಒಂದಿನ ಇದ್ಬಿಟ್ಟು ಇದು ಮಾಡಿದೆ. ಬಟ್ ಇವತ್ತು ಮಲ್ಕೊಳ್ಳೋಕೆ ಒಳ್ಳೆ ಮನೆ ಇದೆ, ಮೂರೊತ್ತು ಊಟ ಇದೆ, ಎಲ್ಲ ಥರನೂ ದೇವ್ರು ಚೆನ್ನಾಗಿಟ್ಟಿದ್ದಾರೆ. ಯಾರಾದರೂ ಒಂದು ಮೂರು ಜನ ಬಂದರು ಅವ್ರಿಗೆ ಒಂದು ಮೂರು ಹೊತ್ತು ಮೂರೊತ್ತು ಊಟ ಹಾಕೊಳ್ಳೋಷ್ಟಿದೆ ಅಂದರೆ ಅದೆಲ್ಲ ಕಾರಣ ಸರಿಗಮಪ ಮತ್ತು ಅರ್ಜುನ್ ಸರು, ಮತ್ತು ನನ್ನ ಗುರುಗಳು ಪುಟ್ಟರಾಜ್ ಅಜ್ಜರು, ಮತ್ತು ನನ್ನ ಫ್ಯಾಮಿಲಿ. ಅದರಲ್ಲಿ ಬೇರೆ ಥರ ಇದೆ. ಬಟ್ ಒಂಬತ್ತುವರೆ ವರ್ಷ ಒಂಬತ್ತು ವರ್ಷ ಆಯಿತು ಇವಾಗ ವಿನ್ ಆಗಿ. ಬಟ್ ಆ ಶೋಯಿಂದ ಈ ಶೋಗೆ ಬಂದುಬಿಟ್ಟು ಮತ್ತೆ ಈ ಶೋಲಿ ವಿನ್ ಆಗ್ತೀನಿ ಅಂತ ನಾನು ಎಕ್ಸೆಪ್ಟೇ ಏನು ಇದನ್ನೇ ಮಾಡಿರಲಿಲ್ಲ, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಹ್ಮ್
ದೇವರ ಆಶೀರ್ವಾದ, ಜನಗಳ ಪ್ರೀತಿ, ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಆ ಪ್ರೀತಿನ ಅವ್ರು ಕೊಟ್ಟಿರೋ ಆಶೀರ್ ಆಶೀರ್ವಾದನ.
ಸೊ ಇದಾಗಿತ್ತು ಸುನಿಲ್ ಮತ್ತು ಅಮೃತ ಅವರ ಮಾತು. ಹೋಪ್ಫುಲಿ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.